Praise the Lord. Praise the Lord. ದೇವರಿಗೆ ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದಿನದ ದೇವರ ದೇವರ ವಾಗ್ದಾನವು ಆದಿಕಾಂಡ ಆದಿಕಾಂಡ ಹದಿನೈದನೆಯ ಅಧ್ಯಾಯ ಅಧ್ಯಾಯ ಒಂದನೆಯ ವಚನದಲ್ಲಿ ಅಬ್ರಹಾಮನೇ ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಿನಗೋಸ್ಕರ ಅತ್ಯಧಿಕ ಬಹುಮಾನವು ಇಟ್ಟಿದೆ. ಆಮೇನ್. ಪ್ರಿಯ ಸಹೋದರರೇ, ಆತನನ್ನು ಪ್ರೀತಿಸುವವರಿಗೆ, ಕರ್ತನ ಮಾತಿಗೆ ವಿಧೇಯರಾದವರಿಗೆ ಯೆಹೋವನೇ ಗುರಾಣಿಯಾಗಿದ್ದುಕೊಂಡು ನಡೆಸುತ್ತಾನೆ. ಅವರಿಗಾಗಿ ಆತನು ಅತ್ಯಧಿಕವಾದ ಬಹುಮಾನವನ್ನು ಇಟ್ಟುಕೊಂಡಿದ್ದಾನೆ. ನಂಬಿಕೆಯ ಮೂಲಕ ಅಬ್ರಹಾಮನಿಗೆ ಮಕ್ಕಳಾದರು. ನೀವು ವಿಧೇಯರಾದರೆ ನಿಮಗೋಸ್ಕರ ಅತ್ಯಧಿಕವಾದ ಬಹುಮಾನವನ್ನು ಇಟ್ಟುಕೊಂಡಿದ್ದಾನೆ. ನೀವು ಮನುಷ್ಯರನ್ನು ನಂಬಬೇಡಿರಿ, ಮನುಷ್ಯರ ಮಾತಿಗೆ ಮರಳಾಗಬೇಡಿರಿ, ಏಕೆಂದರೆ ಅವರ ಹೃದಯಗಳಲ್ಲಿ ಬರೀ ಅಶುದ್ಧವೇ ತುಂಬಿಕೊಂಡಿದೆ. ದೇವರು ಹೇಳಿದ ಹಾಗೆ ಅಶುದ್ಧ ಕಾರ್ಯಗಳನ್ನು ಒಂದನ್ನು ಮಾಡಬೇಡಿರಿ, ಏಕೆಂದರೆ ಕರ್ತನು ನಿನ್ನನ್ನು ಕರೆದಿದ್ದಾನೆ, ಎಂದಿಗೂ ಕೈ ಬಿಡುವವನಲ್ಲ. ಆ ದಿನವು ಅಬ್ರಹಾಮನನ್ನು ಕರೆದ ಹಾಗೆ ಈ ದಿನವೂ ನಿನ್ನನ್ನು ಕರೆಯುತ್ತಿದ್ದಾನೆ. ನಿನಗೋಸ್ಕರ ಅತ್ಯಧಿಕವಾದ ಬಹುಮಾನವನ್ನು ಇಟ್ಟುಕೊಂಡಿದ್ದಾನೆ. ನೀನು ಆತನನ್ನು ಪ್ರೀತಿಸುವುದಾದರೆ, ಆತನ ವಾಕ್ಯಗಳನ್ನು ಕೈಗೊಂಡು ನಡೆಯುವುದಾದರೆ, ಕರ್ತನೇ ನಿನಗೆ ಗುರಾಣಿಯಾಗಿದ್ದಾನೆ. ಯೆಹೋವನೇ ನಿನಗೆ ಬಲವಾದ ಬಂಡೆಯೂ ಆಗಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ.